ಮಂಗ್ಯಾರಂಡಿ ಸುಳೆ ಪಾಪ ಕಟ್ಕೊಂಡಾಳೋ. ಯಪ್ಪ ಹಂಗಾಮದೊಳಗ ಬೆಳೆದ ಮುಂಗಾರಿ ತನಿ ತಂದು ನಿಂಗ್ಯಾನ ಒಣಕೀಲೆ ಹೆಟ್ಕೊಂಡ. ಹಂಗಾಮದೊಳಗ ಬೆಳೆದ ಮುಂಗಾರಿ ತನಿ ತಂದು ನಿಂಗ್ಯಾನ ಒಣಕೀಲೆ ಹೆಟ್ಕೊಂಡಾಳೋ. ಸಂಗ್ಯಾನ ಸೂಳಿ ನಿಂಗ್ಯಾಗ ಇಟ್ಕೊಂಡಳು, ಮಂಗ್ಯ ರಂಡಿ ಸುಳೆ ಪಾಪ ಕಟ್ಕೊಂಡಳು. ಹಂಗಾಮದೊಳಗ ಬೆಳೆದ ಮುಂಗಾರಿ ತನಿ ತಂದು ನಿಂಗ್ಯಾನ ಒಣಕೀಲೆ ಕುಟ್ಕೊಂಡಳು. ಕಾಡ ಕ್ವಾಣಿನ ಕಣ್ಣಾಗ ನಟ್ಕೊಂಡಳು, ಹೈರಾಣಾಗಿ ತುಸು ಕೊನೆಗೆ ನಟ್ಕೊಂಡಳು. ದರಿಯೋಳು ಒಂದೇ ವಾಡಿ ಗೈಬಿಷಾನ ನುಡಿ ಮರೆತು ಕಾತ್ರ ಕಂಟಿಗೆ ತಟ್ಕೊಂಡಾಳು. ದರಿಯೋಳು ಒಂದೇ ವಾಡಿ ಗೈಬಿಷಾನ ನುಡಿ ಮರೆತು ಕಾತ್ರ ಕಂಟ ಕಟ್ಕೊಂಡ. ಹುಡುಗಿಯ ಗ್ರಾಮದವರಿಗೆ ಶಿರವಾಗಿ ಹೇಳುವೇನು, ಯಾಕಂದ್ರ ಮಾತು ಜಾಸ್ತಿ ಆಗ್ಬಾರ್ದಂತ ಹೇಳ್ಯಾರ ನಮಗ.
ಬರಬರಿ ಅದ.
ಯಾಕಂದ್ರೆ ಹೆಣ್ಮಗಳು ಹಾಡಾಗ ಬೇಕಾದಷ್ಟು ಮಾತಾಡ್ಲಕ್ಕ ಸುಮ್ಮ ಕುಂದುರ್ತಿರಿ ಸಭದಾಗ. ನಾನೇ ಹಾಡಾಗ ಮಾತ ಭಾಳ ಆಗ್ಲಿಕತ್ತವ ಹೇಳುವೆ ತಮಗ. ಹೆಣ್ಮಗಳೆಲ್ಲ ಚಲೋ ಅದಾಳ, ಹಿಂದ ಎರಡು ತಂದಾಳ, ಥೇಟ ಅವು ಮಾತ್ರ ಕುಣಿಲಾಕತ್ತವ ಜೋಗ್ಯಾ ಕುಣದಂಗ. ಯಾಕಂದ್ರ ಪಿಶ್ಬಿ ಹೊರುವ ಸಲುವಾಗಿ ಇವು ಕಂಪ್ನಿಗಳು ಬ್ಯಾಡು ಬೆನ್ನ ಹತ್ಯಾವ, ಅವಕ ಸ್ವಲ್ಪನೂ ಸಹಿತ ಅಬ್ರುನೇ ಇಲ್ಲ ಬಂದಾವ ಇಲ್ಲಿಗ. ಯಾಕಂದ್ರ ಗಾಂಧಿ ಟೊಪ್ಪಿಗೆ ಹೈಕೊಂಡಾರ ತಮ್ಮ ತಲಿ ಮ್ಯಾಗ, ಸಾವಿರ ರೂಪಾಯಿ ವಾಚ ಕಟ್ಟ್ಯಾವ ತಮ್ಮ ಕೈಯಾಗ. ದೋತ್ರ ಉಟ್ಕೊಂಡವ ಎಂಟ್ನೂರ್ದು, ಅಂಗಿ ಉಟ್ಕೊಂಡವ ಐದ ನೂರ್ದು, ಒಟ್ಟ ಗಂಡಸ ಅನ್ನೋದು ಅಭಿಮಾನ ಮೈತ್ರ ಎಲ್ರೇ ಅವರೀಗ.
ಯಾಕಂದ್ರ ನಪುಸಕ ಲಿಂಗ ಅಂತ ಇದು ಒಂದು ಮಾತ್ರ ಬ್ಯಾರೇನೆ ಐತಿ. ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಮೂರು ನಮೂನೆ ಅದಾವ ಇದರಾಗ.
ಸ್ತ್ರೀಲಿಂಗ
ಇವು ನಪುಸಕ ಇದ್ದಿದ್ದೆ ಬೆನ್ ಹತ್ಯಾವ ಹೆಣ್ಮಗಳ ಬೆನ್ನೀಗ, ಅವು ಸಿಕ್ಕಂಗ ಬಾಯಿ ಬಿಡಿಲಾಕತ್ತವ ನೆಂತೋ ಸಭಾದಾಗ. ಯಪ್ಪ ಇಂಥ ಕಂಪ್ನಿಗಳು ನೋಡ್ರಿ ಸಿಕ್ಕಲೆ ಗಂಟ ಬೀಳ್ತವ ನಮಗ, ಒಟ್ಟ ಖಬರ್ ಇಲ್ಲಾರ್ದೆ ಮಾತಾಡ್ತಾವ ನೆಂತೋ ಸಭಾದಾಗ.
ನಾವು ಮಾತಾಡಿದ್ರೆ ಅವ್ರಿಗೆ ಮಾತಾಡ್ಬೇಡ ಹೇಳ್ರಿ.
ಅದಕ್ಕಾಗಿ ನಾನು ದೈವದವ್ರಿಗೆ ವಿಚಾರ ಮಾಡ್ತೀನಿ ಈಗ. ದಯವಿಟ್ಟು ನಮಗೂ ಮಾತಾಡಬೇಡ್ರಿ ತಿಳ್ಕೊಂಡು ವಾರ್ನಿಂಗ್ ಕೊಡ್ಲಾಕತ್ತೀರಿ, ಖರೆ ಅದು ನಂದೇನು ಅಭ್ಯಂತರ ಇಲ್ಲ.
ಹಾ
ಅವ್ರಿಗೆ ಬಿ
ಈಗ ನಾವು
ಆ ಕಡೆ ಆ ಕಡೆ ನಡಿಲ್ರಿ ಮಾಸ್ತರ್.
ನಮ್ಮ ಹಾಡು ಮುಗಿದ ಬಳಕ ಹೆಣ್ಮಗಳು ಹಾಡ್ಲಾಕ ಬರ್ತಾಳ, ಮತ್ತು ಆಕಿ ಹಾಡು ಹೊತ್ನ್ಯಾಗ ಸೀದಾ ಆಕಿ ಬಂದ್ ಮಾಡಿ ಹಾಡ ಹಾಡ್ಲಕ್ ಹಚ್ಚಿನಿ.
ಹಾ ಹೌದು
ಹೌದು
ಯಾಕಪ್ಪ ಅಂತಂದ್ರೆ ಬಹಳ ಆದ್ರೆ ಒಂದು ಅರ್ಧ ತಾಸನೇ ಪದ ಮುಗಿಬೇಕು, ಬೇಷ್ ಎರಡು ತಾಸು ಹಾಡಾಳಕಿ.
ಹೌದು ಹೌದಲ್ರಿ.
ಅದಕ್ಕೆ ಅದಕ್ಕೆ ಲ್ಯಾಕನೂ ಇಲ್ಲ, ಅಳತಿನೂ ಇಲ್ಲ, ಏನೂ ಇಲ್ಲ.
ಅವು ಹಿಂದಿನ ಅವು ಹಿಂದಿನ ಅಲ್ಲಗತ್ರಲ್ಲ ನೀವು, ಅವು ಪೈಲೇನೆ ಅಂದಿನ್ರಿ ನೋಡ್ರು ತಮ್ಮ, ಅವು ಹೆಣ್ಣು ಕುದುರೆ ಮ್ಯಾಗ ಕೂತ್ರ ಲಡಾಯಿ ಯಾವಾಗನೂ ಆಗಂಗಿಲ್ಲ.
ಹಾ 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 ಏನತ್ತ ಆಗಂಗಿಲ್ಲ.
ಅದು ಹೆಣ್ಣು ಕುದುರೆ ಮ್ಯಾಗ ಕೂತ್ರ ಅದು ಯಾವಾಗ ಹೋಗಿ ಕೆಡುತ್ತೋ ಬಾನ್ ಹಲ್ಲು ಒಂದು ಉಳಿಯಂಗಿಲ್ಲ ಅಂತ ಹೇಳಿ ನೋಡ್ರಿ.
ಹಾ ಹೌದು ಹೌದು ಕರಿ.
ಮತ್ ನೋಡ್ರಿ ಮಾಸ್ತರ, ಧೋತ್ರ ಉಟ್ರ ಪಾರ್ಪಾಲ್ಸದು.
ಹೌದು.
ಏ ಗಂಡಸರ ಅಭಿಮಾನಿ ಇಲ್ಲ ಅವಕ್ಕ.
ಇಲ್ರಿ, ಅಂಗಿ ಉಟ್ಟಾರ, ಧೋತ್ರ ಉಟ್ಟಾರ, ಟೋಪಿ ಹಾಕೊಂಡಾರ, ಒಳಗೆ ಏನಿಲ್ರಿ ಮಾಮ.
ಹಾ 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 ವಾಚ್ ಹಾಕ್ಯಾರ. ಹಾ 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 ಒಳಗೆ ಸಾಮಾನ್ಯ ಬ್ಯಾರೆ ಆಗ್ಯಾವತಿ, ಹಂಗೇನಿಲ್ಲ ತಮ್ಮ. ಅದಕ್ಕೆ ಬಹಳ ಎಲ್ಲಮ್ಮ ತಾಯಿ ಬೆಳೆಸಿ ಹೇಳಕತ್ತಾರ ಅವರು, ಎಲ್ಲಮ್ಮನೇ ಶ್ರೇಷ್ಠ, ಎಲ್ಲಮ್ಮನೇ ಶ್ರೇಷ್ಠ.
ಹೌದ್ ಹೌದ್.
ಹೌದು
ಅರ್ಧ ತಾಸ್ನ ಪದ ಮುಗಿಬೇಕ್ರಿ.
ಇಲ್ಲಿ ನಮ್ಮ ಗೊಂದಲಿ ಸಮಾಜದವ್ರು ಕೂತಾರ, ನಾವು ಒಂದು ಮಾತು ಕೇಳ್ತೀನಿ ಇವ್ರಿಗೆ.
ಹೌದು.
ಅವರು ಗೊಂದಲಿ ಗೊಂದಲ ಹಾಕಲಕ್ ಹೋಗ್ತಾರ ಖರೆ, ಎಲ್ಲಾರ ಮೈಯಾಗ ಎಲ್ಲಮ್ಮ ಬರ್ತಾಳೆ, ಇವ್ರ ಮೈಯಾಗ
ಅಂಬಾಬಾಯಿ ಬರ್ತಾಳೆ, ಎಲ್ಲಮ್ಮ ಬರ್ತಾಳೆ.
ಎಲ್ಲರೂ ಬರ್ತಾರೆ ಈಕಿನ ಮೈಯಾಗ, ಒಬ್ಬಕಿನೇ ಇಲ್ಲ.
ಹೌದು ಹೌದು.
ಈ ಗೊಂದಲಿ ಸಮಾಜದವ್ರ ಮೈಯಾಗ ಈ ಎಲ್ಲವ್ ಯಾಕೆ ಬರಂಗಿಲ್ಲ?
ಹಾ
ಯಾಕ್ರಿ ಗೊಂದಲಿ ಸಮಾಜದವರು ನೋಡ್ರಿ, ನೀವು ದೇವ್ರು ಹೇಳಂಗಿಲ್ಲ ಅವರು. ಅವ್ರದ್ದೇನು ಒಂದು ಇದು ಇರ್ತದೆ ನೋಡ್ರಿ, ಅದು ಅದು ಬಾರಿಸ್ಕೋತ ಮನಿ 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 ಹೇಳ್ಕೊತ ಹೋಗ್ತಾರೆ, ಶಕುನ ಹೇಳ್ಕೊತ ಹೋಗ್ತಾರೆ ಖರೆ. ಖರೆ ಈ ಗೊಂದಲಿ ಸಮಾಜದವ್ರ ಮನ್ಯಾಗ ಇವ್ರು ಎಲ್ಲ ಯಾಕೆ ಹೋಗಂಗಿಲ್ಲ?
ಹೌದ್, ಕೇಳ್ರಲ್ಲ ಅವ್ರಿಗೆ.
ಯಾಕೆ ಮೈಯಾಗ ಸೇರಂಗಿಲ್ಲ?
ಅವ್ರ ಮನ್ಯಾಗ ಯಾಕೆ ಸೇರಂಗಿಲ್ಲ?
ಏ ಹೇಳ್ತಾಳ್ರಿ, ಬಾ ಹುಷಾರಳ ಬಾಯಿ.
ಬೇಡ, ಅವ್ರ ಬಲ್ಲಿ ಏನ್ರಿ ಚಿಣಿ ಇಡ್ತಾರೆ ಏನು ಮತ್ತೆ ಎಲ್ಲವಾಗ? ಅದಕ್ಕೆ ತಂಗಿ ಎಲ್ಲ ಮೊದಲೇ ತಳದಾಗೆ ತಪ್ಪ್ಯಾಳ. ಈ ಎಲ್ಲವನ ಬಗ್ಗೆ ಮತ್ತು ದ್ರೌಪದಿ ಬಗ್ಗೆ ಭಾಳ ಮಾತಾಡಳಕೀನ. ಇವ್ರ ಹೆಣ್ಮಕ್ಳು ಏನೇನು ಮಾಡ್ಯಾರ ಕತೆ ಅನ್ನೋದು ಮಾತ್ರ ಇನ್ನು ಮುಂದೆ ಕೇಳ್ರಿ ಚಂದ.
ಪದ ಮುಗಿಬೇಕು.
ಹ್ಮ್ ಏ ಹಗಮಲ್ಲಿ ಹಂಗಸಾರ ಕತಿ ದಿಗಮಲ್ಲಿ ಕೇಳ ಮರತಿ, ಈಗ ಯುಗದ ನಿನ್ನ ಜಡತಿ ತೆಗೆದು ಕೊಡುವೇನು, ಅಯೋಗ್ಯ ಅನ್ನುವಂತ ಸೂಳ್ಯಾರ ಮೂಗ ಕೊಯ್ದು ಬಿಡುವೇನು, ನಗದಿ ಮಾತುಗಳು ತೆಗೆದು ತೆಗೆದು ನಿಂತು ಹೇಳುವೇನು.
ಓ ಆ
ಏ ಹಿರುಗುಡದಕ್ಕಿ ತುರ್ಬಿನಲ್ಲಿ ಹರಳ ಯಾಕ ಇತ್ತ ಮಲ್ಲಿ, ಋಷಿ ಅಗಸ್ತ್ಯ ಬಂದ ಮ್ಯಾಲಿ ನುಂಗು ಕಾರಣೇನು, ಆ ಹರಳ ಯಾರು ಜವಾಬು ಕೊಡು,
ಹಿಡಿದ ಒದ್ದೇನು
ಆ ಹರಳ ಯಾರು ಜವಾಬು ಕೊಡುವ ಹೇಳದು.
ಹಿಡಿದ ಒದ್ದೇನು.
ಐದು ಮಂದಿ ಗಂಡದರಿದ್ರು ಆರನೇದವಂಗ ಹೊರಳಿ ನೋಡುವುದು. ಏ ಕರೆ ಹೇಳ ನಿನ್ನ ದ್ರೌಪದಿ ಧರ್ಮ ಹೌದೇನು, ಹರಿದ ಕಾಯಿ ಹತ್ತಲಾಕ ಹೋಗಿತ್ತು ಸರಿ ಇಲ್ಲಿಲ್ಲೇನು. ಯಾಕಂದ್ರ ಅದ್ರೊಳಗೆ ತಿಳಿಲಿಲ್ಲ ಅಂದ್ರ ಬಾಯಿ ಹಾಕಬಾರ್ದ್ರಿ. ಅದು ಏನ್ ಹೇಳಕತ್ತದ ನೋಡ್ರಿ ಹಿಜಡಿ, ಅದು ಹಿಂದೆ ನಿಂತ ನೋಡ್ರಿ ಸೂರ್ಯಂದು. ಓಹೋ ಅಲ್ಲ, ಈ ಕಂಪ್ನಿಗೆ ಏನು ವ್ಯವಹಾರ ಜ್ಞಾನ ಇರಂಗಿಲ್ಲ, ನಾ ಮೊದಲೇ ಹೇಳಿನ ಅವನಿಗೆ.
ಹೌದಲ್ರಿ.
ತಮ್ಮ ಇದು ಪುರಾಣದೊಳಗೆ ಪುರಾಣಕ್ಕೆ ಸೈಡ್ ಅಲ್ಲಿದು ಅಧ್ಯಾತ್ಮದೊಳಗೆ ಮಾಡ್ಯಾರ ಕ್ಯಾಲಿ ಅಂತ ಮೊದಲೇ ಹೇಳಿನ ಅವನಿಗೆ. ಕಿವಿ ಕೆಲ್ಸಂಗ್ ಕಾಣಿಸಂಗಿಲ್ರಿ.
ಏ ಅವ ಅಪ್ಪ ತೋರಿ ಅವ್ನ ಕಿವಿ.
ಎಣ್ಣೆ ಹಾಕಿರಿ ಕಿವಿ ಕಿವುಡ್ ಗಿವುಡ್
ಗಬ್ ಗಬ್ ಹೋಗ್ಯಾರ ಗಬ್ಬ. ಹಾ ಹೊಂಟ ನೋಡ್ರಿ.
ನೋಡ್ರಿ ಹೆಂಗದ ನಾವು.
ಸೊಲಾಪುರ ಸಂತೆ ಕಿಸೆ ಹೊಡೆ ಹೋಗ್ಯಾನ.
ಹ್ಮ್ ಚೋರ್ ಚೋರ ಚೋರ್ ಕಂಪ್ನಿ ಇದು. ಇವರು ಚೋರ್ ನಂಬಲ್ಲಿ ಚೋರ್ ಮಾಡಂಗಿಲ್ರಿ, ಹೆಂಗಸರು ಬಲ್ಲಕ್ಕೆ ಚೋರ್ ಮಾಡ್ತಾವ ಇವು, ಅಲ್ಲೇ ಕಳ್ತನ ಮಾಡೋ ಇವು.
ಹೌದ್ ಹೌದ್.
ಯಾಕೆ ನಮ್ಮ ಬಲ್ಲಿ ನಡೆಯಂಗಿಲ್ಲಲ್ಲ, ದಾಡ್ಕ ಬಿರ್ಸಿರ್ತದ ನಮ್ಮ ಬಲ್ಲಿ. ಅದಕ್ಕ ಇವ ಏನ್ ಹೇಳಕತ್ತಾನ,
ಏನ್ ಹೇಳ್ತಾನ್ರಿ?
ತುಂಬ.
ಹರಿದಿದ್ದೆ ಹಚ್ಚು ತೆರೆದಿದ್ದೆ ಮುಚ್ಚು ನಿನಗಂತೀನಿ ಹರ್ತಿ, ಹರ್ಯಾದ ಮಪ್ಪಿನಾಗ ಹರ್ಕೊಂಡು ಹೋಗ ಹೋಗಬೇಡ, ಒಗತಾನ ಹಿಡ್ಕೋ ಒತ್ತಿ ಅಂತ ನಾ ಹೇಳಿದೆ. ಆ ಕ್ಯಾಲಿ ಎಲ್ಲಿದ್ ಹಾಡ್ಯಾರ ಎದ್ರಂದ್ ಹಾಡ್ಯಾರ ಅನ್ನೋದ್ರ ಖಬರ್ ಬೇಕಿಲ್ಲ ಅವನಿಗೆ. ಎಲ್ಲ ಒಯ್ದು ಏನ್ ಮಾಡ್ಲಕತ್ತಾನ, ರಾಮಾಯಣಕ್ಕೆ ಒಯ್ದು ಹಚ್ಚಲಕತ್ತಾನ ನಾವು.
ಹೌದೌದು.
ರಾಮಾಯಣ ಸೈಡ್ ಅಲ್ಲೋ, ಏ ಪಿಚ್ಕೊಂಡು ತೀರ ಕಂಪ್ನಿ ಅದು.
ಏ ಇದು ಬಡ್ತಿ
ಮಗಳ ನಿನ್ನ ನಿನ್ನ ತಟ ತಡ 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 ಕಡ್ದಿತ್ತಲ್ಲ. ಅಲ್ಲ ನಾ ಏನ್ ಹೇಳಿ ನೀ ಏನ್ ಹೇಳಕತ್ತಿದಿ? ಇವ್ರು ದ್ರೌಪದಿ ಇದ್ದಕ್ಕೆ ಏನದು ಹರಿದಿದ್ ಒಯ್ದು ಹಚ್ಚಲತ್ತ ನೀಲ್ ಹಣ್ಣ. ಅಲ್ಲಿ ಮಾತು ಕೇಳಕತ್ತಿಲ್ಲ ನಾನು. ಈ ಮಾನವ ಜನ್ಮ ಎಲ್ಲಿದಿಂದ ಹರ್ಕೊಂಡು ಬಂದದ ಅಲ್ಲಿಗೆ ಹೋಗಿ ಕೂಡ್ಕೋಬೇಕಾಗ್ಯದ ತಿಳಿನ.
ಯಾವ್ದು ಕೇಳಿರಿ?
ಓಂಕಾರ ಮುಖದಿಂದ ಹರ್ಕೊಂಡು ಬಂದದ ಮತ್ತು ಹೊಳ್ಳಿ ಅಲ್ಲಿಗೆ ಹೋಗಿ ಕೂಡ್ಕೋಬೇಕಾಗ್ಯದ.
ಅದಕ್ಕಾಗಿ ಅಂದ್ರಲ್ಲ ಹರ್ದಿನ ಹಚ್ಚು.
ಹರಿದಿದ್ದು ಹಚ್ಚು ಹೊತ್ತು ಕವಿ ಹೇಳ್ಯಾನವ. ಇನ್ನು ತೆರೆದಿದ್ದು ಮುಚ್ಚದ ಯಾವುದು?
ಯಾವಾಗ್ರಿ?
ಅಣಜ ಇಪ್ಪತ್ತೊಂದು ಲಕ್ಷ, ಪಿಣಜ ಇಪ್ಪತ್ತೊಂದು ಲಕ್ಷ, ಜಲುಜ ಉದ್ಬೀಜ ಇಂಥವು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಇಂಥದೊಂದು ಕೆಂಪು ಗಡಿಗೆ ತಗೊಂಡು ಎದ್ದೆ ಹೇಳಕತ್ತಾಳಿಕಿ ಯಾರು ಗೋಲ್ಬಾವಿ ರೇಖಾ. ಚಂದ ಕೇಳ ಚೊಕ್ಕ ಅಲ್ಲ. ಇಂಥ ಕೆಂಪು ಗಡಿಗೆ ತಗೊಂಡು ಏನ್ ಮಾಡಕತ್ತಾಳ, ಎದ್ದೆ ಹೇಳಕತ್ತಾಳ. ಮತ್ ಕೆಂಪನ್ ಹುಡುಗರಿಗೆ ನೋಡಿ ಹೊಳ್ಳಿ ಬಿದ್ದೆ ಬೀಳಕತ್ತಾಳ ಎಲ್ಲಿ ಮಡುವಿನಾಗ. ಅದಕ್ಕ ಇದು ಏನ್ ಮಾಡ್ಬೇಕಾಗ್ಯದ, ಈ ಹುಟ್ಟು ಸಾವು ಅನ್ನುವಂಥದ್ದು ಏನದಲ್ಲ ತಟ್ಕೊಂಡು ಕೂತದ ನಿನಗ, ನಿನ್ನ ಹಣಿ ವರ್ಕ ಅದನ್ನ ಮುಚ್ಕೋ ಅಂತ ಹೇಳ ಕವಿ.
ಹೌದು.
ಇದು ಮುಚ್ಕೋಬೇಕಾದ್ರ ಇವ್ರು ಗುರ್ತಾಯಿ ಬಲ್ಲಿ ಹೋದ್ರ ಸಾಧ್ಯ ಇಲ್ಲ.
ಗುರುನಾಥ
ಅದಕ್ಕೆ ಕೈವಲ್ಯ ನವನೀತದೊಳಗ ನಿಜಗುಣ ಯಾರು ಬರ್ದಾರ ಅವ್ರು ಸ್ವಚ್ಛ. ಇವ್ರು ಗುರ್ತಾಯಿದಿಂದ ಏನ್ರ ಕೆಲಸ ಆಗಿತ್ತಂದ್ರ ಅವ ನಿಜಗುಣಿ ಬರಿತಿದ್ದ ಕರೆಕ್ಟಾಗೆ.
ಕ್ಯಾಬಿನ ಏನೂ ಆಗಿಲ್ಲ.
ಅವ ಹುಚ್ಚದನ ಏನ್ರಿ? ಯಾವ ಕೈವಲ್ಯ ಬರ್ದವ?
ಏನು ಗಜ್ರಿಕಾಯಿ ಆಗಿಲ್ಲ ಇವ್ರ ಕೈಲಿ.
ಕೈವಲ್ಯ ನವನೀತ್ ಬರ್ದವ ಯಾರು?
ಗೊತ್ತದಲ್ಲಪ್ಪ ನಿಮ್ಗ.
ನಿಜಗುಣಿ ಯಾರ್ಯಾರು? ನಿಜಗುಣಿ ಯಾರ್ಯಾರು ಬರೆದಂತ ಶಟಶಾಸ್ತ್ರಗಳಿಂದ ಮಾತ್ರ ಜ್ಞಾನಿಗಳಾಗ್ಯಾರ, ಎಷ್ಟೋ ಮಂದಿ ಕವಿಗಳಾಗ್ಯಾರ ಅವನ ಸಾಹಿತ್ಯದ ಮ್ಯಾಗ.
ಆಗ್ಯಾರ.
ಅಂತಾವ ಏನ್ ಬರ್ದನವ? ಫಸ್ಟ್ನೇ ಪದ್ಯದೊಳಗೆ ಬರ್ದನವ ಏನಂತಾನ? ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳ ಹೂದು ನರರಿಗೆ ಮುಕುತಿ, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು, ಹರಿ ಹರ ನಡಿ ವಿಡಿವಿ ಶಾಂತ ನೊಡನಾಡು, ಕುಂದು ಒಡೆಯಿದಿರು ಕಾಮಾದಿಗಳನ್ನು ಜಯಿಸು ಅಂತ ಹೇಳ್ಯಾನವ. ಕುಂದು ಹೊಡಿಲಾರ್ದಂತ ಕಾಮ ಅಂದ್ರೆ ಯಾವುದು? ಇವು ಸಿಕ್ಕಲ್ಲ ಹೋಗಿ ಬೀಳ್ತಾವ. ಹ್ಞೂ, ಎಲ್ಲಾರು ಜರ ಚಂದ ಕಾಣ್ತಪ್ಪ ಅಥವಾ ಹೋಗಿ ಹರಿಯಾಗಿ ಬೀಳವೆ ಇವು. ಕುಂದು ಹೊಡಿಲಾರ ಕಾಮ ಅಂತ ಹೇಳ್ತಾನವ. ಮಾಡ್ಕೊಂಡ ಗಂಡಗು ಎಲ್ಲಾರು ಬಿಡ್ತಾವ, ಸಿಕ್ಕಂಗ ಎಲ್ಲಾರ ಹರಿಗಾಡ್ಕೊತ ಹೋಗ್ತಾವ.
ಕಂಟ್ಯಾಗ.
ಇದು ಕುಂದು ಹೊಡಿಲಾರ ಕಾಮ ಅನ್ನಂಗಿಲ್ಲ ಇದಕ್ಕ. ಸಿಕ್ಕಲ್ಲ ಕಾಮ ಹೇಳ್ತದ ಕಾಮ, ಕುಂದು ಹೊಡಿಲಾರ ಕಾಮ ಅಲ್ಲದು. ನಾನು ಹೆಂಡತಿಗೆ ಮಾಡ್ಕೊಂಡಿನಪ್ಪ ಅಂತಂದ್ರ ಈ ಸದ್ದ ಹಾಡ್ಲಕ್ ಬಂದೀನಿ ಇಲ್ಲಿ. ಎಲ್ಲಿಗೆ?
ಹುಡುಗಿ.
ಹುಡುಗಿಗೆ ಬಂದೀನಿ. ಈ ಸದ್ ನನಗ ಕಾಮದ ಬೈಕೆ ಆಗ್ಯದ. ಕಾಮದ ಬೈಕೆ ಆಗ್ಯದಪ್ಪ ಅಂತಂದ್ರ ಮತ್ತೊಂದು ಹೆಣ್ಮಗಳ ಮ್ಯಾಗ ನಾ ಮನಸ್ಸು ಮಾಡಬಾರದು, ಇದು ಕುಂದು ಹೊಡಿಲಾರದ ಕಾಮ. ನಾ ಇಲ್ಲಿದ್ರು ಸಹಿತ ಮನ್ಯಾಗ ನನ್ನ ಹೆಂಡತಿ ಕೂಡ ನನಗ ಭೋಗ ಕೊಟ್ಟಂಗ ಆಗಿರ್ಬೇಕು, ಇದು ಕುಂದು ಹೊಡಿಲಾರದ ಕಾಮ ಅಂತಾನ. ಯಾರು? ನಿಜಗುಣಿ. ಹ್ಯಾಂಗ ಇದ್ದಪ್ಪ ಅಂತಂದ್ರೆ ಸಾಧಿಸ್ತದ ಅಂತ ಹೇಳ್ಯಾನವ. ಹ್ಞೂ, ಮತ್ತೆ ನೀವು ಬರೇ ಪೇಪರ್ ಮಟ್ಟಿ ಕೊಟ್ರಪ್ಪ ಅಂತಂದ್ರೆ ಇವು ಎಲ್ಲರೂ ಸೀರೆ ಹಾಸ್ತಾವ. ಇವು ಪೇಪರ್ ಮಟ್ಟಿ ಉಪದೇಶದವ ಇವು. ಯುವಕರ ಮುಂದೆ ಹೆಂಗ್ ನಡೀತರಿ? ಜ್ಞಾನಿಗಳ ಮುಂದೆ ಏನ್ ನಡೆಯಂಗಿಲ್ಲ. ಶರೀರಕ್ಕೆ ಬಿಟ್ಟು ಮಾಡಿ ತೋರ್ಸತ್ ಹೇಳ್ತಾನ ಇವ.
ಹೌದ್ ಹೌದಲ್ರಿ.
ಏ ಪಿಚ್ಚಗಣ್ಣವನೇ, ಈ ಶರೀರದ ಆಸೆ ಬಿಟ್ಟಾಗೆ ದೇವರಾಗಿ ಹೋಗ್ಯಾರ ಜಗತ್ತದೊಳಗೆ. ನಿನಗೇನು ಗೊತ್ತದ?
ಯಾರ್ಯಾಗ್ಯಾರ್ರಿ ಮಾಸ್ತರ್?
ಅದ್ರ ತಳನೂ ಗೊತ್ತಿಲ್ಲ, ಬುಡನೂ ಗೊತ್ತಿಲ್ಲ, ಸುಮ್ ಬಗಳದೇ ಬಗಳದು. ಎದಕ್ಕೆ ಬರ್ತದೋ ವ್ಯರ್ಥ. ನೀವು ಸ್ವಲ್ಪ ಸಭಾದ ಬಂದು ಕುಂದ್ರಿ. ಈ ಕಾಯದ ಹಂಗ ಬಿಟ್ಟವ್ರಿ ಯಾರು? ಇದೇ ಇಸ್ಲಾಮ ಧರ್ಮದಲ್ಲಿ ಖಾಜೆ ಬಂದ ನಮಾಜ ತಿಳ್ಕೊಂಡು ಕೇಳಿರಲಿ ಹೆಸರು ನೀವು. ಗುಲ್ಬರ್ಗ ಖಾಜೆ ಬಂದೆ ನಮಾಜ. ಚಿರಾಕದ ನಸರುದ್ದೀನ್ ಗುರುಗಳ ಬಲ್ಲಿ ಉಪದೇಶ ತೆಗೆದುಕೊ ತೊಕ್ಕೋಬೇಕ ತಿಳ್ಕೊಂಡು ಹನ್ನೆರಡು ಹನ್ನೆರಡು ಮೂರ್ಲೆ ಮೂವತ್ತಾರು ವರ್ಷ ದುಡ್ದ ಅವನ ಕೈಯಾಗ.
ಛತ್ತೀಸ್ ವರ್ಷ.
ಛತ್ತೀಸ್ ವರ್ಷ ದುಡ್ದ. ದುಡಿದ್ರ ಉಪದೇಶ ಕೊಡ್ಲಿಲ್ಲ ಯಾರು? ಚಿರಾಕದ ನಸರುದ್ದೀನ್ ಗುರುಗಳು. ಐವತ್ತಾರು ಸಾವಿರ ಶಿಷ್ಯರು ಅವನಿಗೆ ಒಬ್ಬನಿಗೆ. ಎಂಥವ ನೋಡ್ರಿ ಅವ. ಗುರು ಅಂದ್ರೆ ಅಂಥವ್ ಇರ್ಬೇಕು. ಚಪ್ಪನ್ ಹಜಾರ ಅವನಿಗೆ ಶಿಷ್ಯರು. ಆ ಶಿಷ್ಯರೊಳಗೆ ಶ್ರೇಷ್ಠವಾದಂಥವನೇ ಇವ ಖಾಜಾ ಬಂದೆ ನಮಾಜ್. ಲಾಸ್ಟಿಗೆ ನನಗೆ ಉಪದೇಶ ಕೊಡಂಗಿ ಕಾಣಸಂಗಿಲ್ಲ ಇವ ತಿಳ್ಕೊಂಡು ಏನು ಮಾಡ್ದವ? ಈ ಶರೀರದ ಆಶೆ ಬಿಟ್ಟು ಹೋಗಿ ಬಚ್ಚಲ ಮೋರಿಗೆ ಹೋಗಿ ತಲೆ ಕೊಟ್ಟು ಮುಕ್ಕೊಂಡನ. ಮನ್ಕೊಂಡಾಗ ಆ ಗುರು ಏನು ಮಾಡ್ಯಾನ? ಜಳಕ ಮಾಡುವಂಥ ಟೈಮ್ ಒಳಗೆ ಹೊರಗೆ ನೀರು ಬೀಳಿಲ್ಲ. ತಂದು ಬಾಲಿ ಪರ್ಚಿ ಕಟ್ಟಿಗೆ ತಂದು ಚೂಸಿದ್ರೆ ಎಲ್ಲಿ? ಬಚ್ಚಲ ಮೋರ್ಯಾಗ. ಒಂದು ಗೇಣ ನಟ್ಟಿತ್ರ ತಲೆಯಾಗ ಅವನಿಗೆ. ಒಂದು ಗೇಣ ತಲೆಯಾಗ ನಟ್ಟರು ಸಹಿತ ನಾನೇ ಇದ್ದೀನಿ ಅಂತ ತಿಳ್ಕೊಂಡು ಹೇಳಿಲ್ಲವ.
ಹ್ಞೂ ಮತ್ತೆ ಹೊಳ್ಳಿ ದುಡಿಬೇಕಾತಿತ್ತವ. ಈಗ ಮೂವತ್ತಾರು ವರ್ಷ ಹೋಗ್ಯಾವ, ಇನ್ನೂ ಒಂದು ಹನ್ನೆರಡು ವರ್ಷ ಹೋಯ್ತಪ್ಪ ಅಂದ್ರೆ ಹ್ಯಾಂಗೆ ಮಾಡ್ಲಿ ಅಂದವ. ನಾನೇ ಏನಪ್ಪ ತಿಳ್ಕೊಂಡು ಹೇಳಿಲ್ಲ. ಅವಾಗ ಲಾಸ್ಟಿಗೆ ಬಚ್ಚಲ ಮೋರೆ ಅಂದು ರಕ್ತ ಹೊರಗೆ ಬರ್ಲಕತ್ತಿತ್ತು. ಗುರು ಯುದ್ಧ ಹೋಗಿ ನೋಡಿ ಖಳಖಳನ ಕಣ್ತುಂಬ ನೀರು ತಂದ.
ಶಬ್ಬಾಸ್ರಿ ಬಂದಿದ್ದ ಮಾತು.
ಏನು ಶಬ್ಬಾರೆಲ್ಲ ಆಡ್ಲೆ ಮಸ್ ಯಾರು ಬಂದೆ ನಮಾಜ, ನಿನಗೆ ಇವತ್ತೇ ನಾನು ಉಪದೇಶ ಕೊಡ್ತೀನಪ್ಪ ಹೇಳ ಅಂತ ತಿಳ್ಕೊಂಡು ಅಲ್ಲೇ ಕುಂದ್ರಿಸಿ ಉಪದೇಶ ಮಾಡ್ಯಾನವ. ಈ ಶರೀರದ ಆಸೆ ಈ ರಂಡಿ ಆಸೆ ಬಿಟ್ಟವ ನಾವು. ಹುಬ್ಬಳ್ಳಿ ಸಿದ್ಧಾರೂಢರು ರಂಡಿ ಆಸೆ ಬಿಟ್ಟವ್ರೆ. ಈ ರಂಡಿ ಆಸೆ ಬಿಡ್ಲಾರ್ದೆ ಮಾತ್ರ ಮುಕ್ತಿ ಎಂದೂ ಆಗೋದಿಲ್ಲ ತಿಳ್ಕೊನಿ ಮೊದಲೇ.
ಹಾ, ಈ ಪೈಲ ಈ ರಂಡಿ ಪೈಲ ಈ ರಂಡಿದು ಪೈಲ ಈ ಚಿಂತಿ ಬಿಡ್ಬೇಕಾಗ್ತದ.
ಯಮರಾಜ, ಹೌದು, ಯಮರಾಜ ಬಂದು ಯಾವ ದೇಹಕ್ಕ ಶಿಕ್ಷಾ ಕೊಟ್ಟಾನ ಅಂತ ಕೇಳ್ಯಾರ ಅವರು. ಹೌದಲ್ರಿ? ಹೆಣ್ಮಗಳು ಏನ್ ಕೇಳ್ಯಾಳ? ಯಮರಾಜ ಬಂದು ಶಿಕ್ಷೆ ಶಿಕ್ಷೆ ಯಾರಿಗೆ ಕೊಟ್ಟಾನ?
ಜೀವಾತ್ಮ ಕೊಟ್ಟನು.
ಈ ಶರೀರದೊಳಗ ಏಸ್ ಪ್ರಕಾರದ ಶರೀರ?
ಏಸವರಿ.
ಸೂಕ್ಷ್ಮ, ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ಅಂತ ತಿಳ್ಕೊಂಡು ನಾಲ್ಕು ದೇಹಗಳವ. ಇದು ಅಲ್ಲದೆ ನವವಿಧ ದೇಹಗಳು ಅದಾವ.
ಹೌದು.
ಯಾರು
ಇಲ್ಲ, ನಿನಗಿಲ್ಲ.
ಈ ಶರೀರದೊಳಗ ಯಮರಾಜ ಶಿಕ್ಷಾ ಯಾರಿಗೆ ಕೊಟ್ಟಾನ ಅಂತ ಕೇಳ ಕೇಳಾಳಕಿ. ಯಾರಿಗೆ ಕೊಟ್ಟಾನಪ್ಪ ಅಂತಂದ್ರ ಸೂಕ್ಷ್ಮ ದೇಹಕ್ಕೆ ಮಾತ್ರ ಯಮರಾಜ ತಂಗಿ ಶಿಕ್ಷೆ ಕೊಟ್ಟಾನ.
ಹಾ, ಸೂಕ್ಷ್ಮ ಶರೀರ,
ಆತ್ಮರಾಮಗ ಅವನಿಗೆ ಶಿಕ್ಷೆ ಕೊಡ್ಲಕ್ಕ ಅವ ಯಾರ ಕೈಯ ಸಿಗವನೇ ಅಲ್ಲಲ್ಲ, ಅವನಿಗೆ ಹೆಂಗೆ ಕೊಡ್ಲಕ್ ಬರ್ತದ?
ಸೂಕ್ಷ್ಮ ಶರೀರ.
ಈ ನಿನ್ನ ಶರೀರಕ್ಕೆ ಕಡ್ದಾರ, ನಿನ್ನ ಶರೀರಕ್ಕೆ ಹೊಡೆದಾರ, ನಿನ್ನ ಶರೀರ ಹೊಸ ಐತಪ್ಪ, ಶರೀರ ಉಣ್ತದ ಖರೆ. ಅವ ಊಟ ಮಾಡವನು ಅಲ್ಲ, ನಿನಗೆ ಬೇಡವನು ಅಲ್ಲ.
ಹಾ, ಹೋಲೆ.
ಅದಕ್ಕೆ ಏನೇನು ಇಲ್ಲಾರ್ದಂಥ ವಸ್ತು ಅದ ತಂಗಿ, ಅವನ ತೂಕ ನಿನಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು? ಐದು ಮಂದಿ ಗಣದೇರಿದ್ದು ಆರನೇ ಹೊರಳಿ ನೋಡುವುದು, ಕರೆ ಹೇಳ ನಿನ್ನ ದ್ರೌಪದಿ ಧರ್ಮ ಹೌದೇನು? ಹರದ ಕಾಯಿ ಹತ್ತಲಾಕ ಹೋಗಿತು ಸರಿಲಿಲ್ಲೇನು? ಅದೇ ಕಾರಣ ಅವಳ ಮರ್ಯಾದೆ ಎಲ್ಲ ತೆರೀಲಿಲ್ಲೇನು? ಗುರು ಬೃಹಸ್ಪತಿಗಳಲ್ಲಿ ಕುವರಚಂದ್ರ ಕಲಿತ ಸಾಲಿ, ತಾರಾಚಂದ್ರಗ ಮಣ್ಕೋಳಾಕ ಕರೀಲಿಲ್ಲೇನು? ಬಸರ ಆಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲೇನು? ಬಸರ ಆಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲೇನು? ಪುರುಷ ಸುಗ್ರೀವ ಎದ್ದು ಹರ್ಷರಿ ಬಾವರ ಮೂಗ ಮುರಿದು ಯಪ್ಪ ವನಪ ಮಾಡಿ ತಾರ ವಾಲಿಗೆ ಕರೀಲಿಲ್ಲೇನು? ಚೌಡೇಶ್ವರಿ ರುಂಡ ವೀರಭದ್ರ ಕಡೀಲಿಲ್ಲೇನು? ಸರಸ್ವತಿ ಮೂಗ ಕೊಯ್ದು ದಕ್ಷನ ಹೊಡಿಲಿಲ್ಲೇನು?
Parvati Lakshmi ಸರಸ್ವತಿಗೆ ಸಪ್ತ ಋಷಿಗಳ ಶಾಪ ಹತ್ತಿ ತ್ರಿಲೋಕದೊಳಗ ಬಂಜಿಯರಾಗಿ ಉಳಿಯಲಿಲ್ಲೇನು. ಹಾಡುವ ಹಡಿಸ್ಯಾರೆಲ್ಲ ಅವರ ಸುದ್ದಿ ಕೇಳಿಲ್ಲೇನು. ಹಾಡುವ ಹಡಿಸ್ಯಾರೆಲ್ಲ ಅವರ ಸುದ್ದಿ ಕೇಳಿಲ್ಲೇನು. ಸೀರಿ ಹೊಲಿಸುವ ಆಸಕ್ಕಾಗಿ ಪಾರ್ವತಿ ಸಿಂಪಿಗ್ಯಾಗ ಕ್ಯಾಟ ಸಿಂಪಿಗ್ಯಾಗ ಕ್ಯಾಟಾಳ. ಅನುಭವ ಇಲ್ಲದೆ ಅಡಿಗೆ ಅಟ್ಟಾಳ ಅಡಿಗೆ ಅಟ್ಟಾಳ. ವಿಷ್ಣುನ ಶಾಪಕ್ಕ ಲಕ್ಷ್ಮಿ ಹೆಣ್ಣ ಕುದುರಿ ಆಗ್ಯಾಳ ಕುದುರಿ ಆಗ್ಯಾಳ. ಹೊಟ್ಟಿ ಹೆಣ್ಣ ಕುದುರಿಯಾಗಿ ಭಾಗಿ ಭೋಗ ಕೊಟ್ಟಾಳ. ಆದ್ರದ ಪಿಂಡ ಅಶ್ವಿನಿ ಕುಮಾರರಿಗೆ ಹಡದ ಮಾವ ಹಡದ. ಉದ್ರಿ ಅಲ್ಲ ರೋಕ ತೊಗರ ಸರಳ ರೋಕ ತೊಗರ ಸರಳ. ಯಮನ ಸತಿ ಶ್ಯಾಮಲಿ ಮನಸ್ಸು ಮಾಡ್ಯಾಳ ಮರ್ತನ ಮ್ಯಾಲಿ. ಯಪ್ಪ ಒಳಗಿಂದ ಒಳಗ ಹದ ಪದರಕ ಯಪ್ಪ ಒಳಗಿಂದ ಒಳಗ ಹಾದ್ರಕ ಪದರ ಹಾಸಿಲ್ಲೇನು. ವಾಯುದೇವನ ಸತಿ ಅರ್ಜುನಾಗ ಮೋಹಿಸಿಲ್ಲೇನು. ರುಕ್ಮಾಂಗದನ ಸೂಳಿ ಅಗ್ನಿ ಒಳಗ ದೈಸಿಲ್ಲೇನು. ಏ ಹಿರುಗುಡುದಕ್ಕಿ ತುರುವಿನಲ್ಲಿ ಹಳೆಯಾಕ ಎತ್ತ ಮಲ್ಲಿ ಋಷಿ ಅಗಸ್ತ್ಯ ಬಂದ ಮ್ಯಾಲೆ ನುಂಗು ಕಾರಣೇನು. ಆ ಹರಳ ಯಾರು ಜವಾಬ ಕೊಡುವ ಹಿಡಿದನು. ತುಳಜಾಪುರದ ತುಳಜಾ ಭವಾನಿ ತುಳಕಿ ಮಾಡಿ ಕೊಂಡಳ ಹಾನಿ. ಇವರ ಹುಳಗಡಿಕಿ ಹೆಂಗಸರ ಸುದ್ದಿ ಹೇಳಿ ಇನ್ನೇನ. ಲಾಡ್ಲೆ ಮಶಾಕ ಶರಣ ಆಳಂದ ಗುಡ್ಡಕ ಬಂದಾನ ಒಂದಿನ. ಕೊಡು ಜಾಗ ಅಂತ ಚಿಗುರಿ ಚರ್ಮದಷ್ಟೇ ಬೇಡ್ಯಾನ. ದಾರಿನ ಅಳತಿ ಮಾಪ ಹಿಡಿದು ಪೂರ್ತಿ ಗುಡ್ಡಕ ಸುತ್ತ ಹೈದು ಎರಡು ಮಾರ ಜಾಗ ಕಡಿಮೆ ಬಿದ್ದಾದ ಕ್ಷಣ ಹೊರ್ತಿ ಮಾಡುವಂತ ಹಿಡಿದು ಮುಕ್ಕಳಿ ಮ್ಯಾಲ ಒದ್ದಾನ.
ಎಷ್ಟು ಎಲ್ಲ ಇಟ್ಕೊಂಡು ಭಾಳ ಹೆಣ್ಣಿನ ಶಿಫಾರಸ್ ಹೇಳಕತ್ತಾಳಿಕಿ ಪೆಚ್ಚಗಣ್ ಪೀರಿ. ಅಲ್ಲಿ ಏನೋ ಕಣ್ಣು ಗುಡ್ಡಾಗ ಒಬ್ಬ ಕೂತ ಒಬ್ಬಾಕಿ ಕೂತಾಳತ್ತ, ಏನ್ ಬಿಳಿ ಗುಡ್ಡಾಗ ಒಬ್ಬ ಕೂತಾಳತ್ತ, ಏನೇನೋ ಶಕಲ್ ತಕೊಂಡ್ ಕೂತಾಳ.
ಹೌದ್ ಹೌದು.
ಎಲ್ಲಿ ಈಗುನ್ ಪುರಾಣದಾಗ ಯಾವ ಪುರಾಣದಾಗ ಅದು ಯಾರಿಗೂ ಗೊತ್ತಿಲ್ಲ. ಅಲ್ಲ, ಕಣ್ಣು ಗುಡ್ಡಾಗ ಬಿಳಿ ಗುಡ್ಡಾಗ ಕುಂದಿರ್ಬೇಕಾದ್ರೆ ಮತ್ತೆ ಅಲ್ಲಿ ಶರೀರದೊಳಗೆ ಇರುವಂತ ಟೈಮ್ದೊಳಗೆ ಅಲ್ಲಿ ಯಾವಾಗ ಹೋಗಿ ಹೊಕ್ಕಾಳಕಿ? ಏನು ಹೊರಗೆ ಬಂದ ಬಳಕ ಹೊಕ್ಕಾಳು, ಏನು ಒಳ್ಳೆ ಹೊಟ್ಟೆಗಿದ್ದಾಗ ಹೊಕ್ಕಾಳು?
ಹೌದಲ್ರಿ.
ಬೇಕಲ್ರಿ.
ಹೌದ್ ಹೌದು.
ಈಗ ನೀನು ಹೊರಗೆ ಬಂದ ಬಳಕ ಕೇಳಿದು ಏನು ತಾಯಿ ಹೊಟ್ಟೆಗಿದ್ದಾಗ ಕಣ್ಣಾಗ ಸೇರ್ಯಾಳು. ಅವರೆಲ್ಲ ಹೆಂಗಸರು ಸೇರ್ಬೇಕಾದ್ರೆ ಮತ್ತೆ ಹೊಟ್ಯಾಗ ಸೇರ್ಬೇಕಲ್ರಿ, ಹೋತವ ಒಳಗು. ಬರೇ ಒಂದು ಅಡಿಕೆ ಅಷ್ಟಿರುವಂಥದ್ದು ಹೋಗಂಗಿಲ್ಲ. ಮತ್ತು ಅಂಥದ್ದು ಮತ್ತು ಆ ಕಣ್ಣು ಗುಡ್ಡಿ ಒಳಗೆ ಹೋಗ್ಬೇಕಾದ್ರ ಆ ಹೆಣ್ಮಗಳ ಹೆಸರು ಏನಂತ ಕೇಳ್ಯಾಳ. ಇವೆಲ್ಲ ತಪ್ಪು ಕಲ್ಪನಾ ತಂಗಿ ನಿಂದು. ಏನಂತಾರ ಅದು?
ಇವ್ರದ್ದು ಹೇಗಾದ್ರೆ ಕತೆ ಇದು ಗೊತ್ತೈತೇನು?
ಹಂಗ
ಇಟ್ಟಿಟ್ಟು ಪಾರ ಕುಂಡ್ಯಾಗ ದಾರ ಅಂದಪ್ಲೆ.
ಹಾ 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 ಹೌದು ಹೌದು ಹೌದು.
ಹ್ಞೂ, ಸೂಜಿ ದಾರ ಅಂತ ಅಂತಾರಲ್ಲ, ಹಂಗ ಲೆಕ್ಕ ಇವ್ರದ್ದು. ಕೇಳಿದಕ್ಕ ಒಂದು ಯಾವುದೋ ಒಂದು ಅಧ್ಯಾಯದಾಗ ಒಂದು ಪುರಾಣದಾಗ ಇರಬೇಕು.
ಹತ್ಬೇಕಾದ್ರೆ ದಂಡಿಗೆ ಹತ್ತಬೇಕು.
ಹೌದು,
ಅಲ್ಲ, ಕಣ್ಣಾಗ ಅಂತ ಹೆಣ್ಮಗಳು ನಿಂದಿರ್ತಾಳಪ್ಪ ಅಂತಂದ್ರ ಮತ್ತ ಕಣ್ಣು ಗುಡ್ಡಿ ಅಂತವ್ರು ಇರ್ಬೇಕು ಅವು.
ಈ ಕಡೆದಲ್ಲ ಅದು.
ಯಾಕ್ರಿ ಇವು ಎಲ್ಲ ಇಂಥವು ಕೇಳ ಜ್ಞಾನಿಗಳು ಒಪ್ತಾರ ಇವಕ್ಕ. ಮನುಷ್ಯಪ್ಪ ಅಂತಂದ್ರ ಒಂದು ಐದು ಫೂಟ್ರ ಇರ್ತಾನಲ್ರಿ, ಮತ್ ಕಣ್ಣು ಗುಡ್ಡಿ ಅಂದ್ರೆ ಎಟ್ಟು ಇರ್ತಾವ? ಮ ಅದ್ರೊಳಗೆ ಒಬ್ಬಾಕಿ ಹೆಣ್ಮಗಳು ನಿಂತಾಳತ್ ನೋಡ್ರಿ.
ಇಬ್ರು ಬಂದ್ರಿ.
ಮತ್ತ ಆಕಿಗೆ ಯಾವಾಗ ಗರ್ಭ ನಿಂತು ಅಲ್ಲಿ ಕಣ್ಣು ಗುಡ್ಡ್ಯಾಗ, ಮತ್ತ ಅಲ್ಲಿ ಯಾವ ಬಂದಾಕಿ ಇದು ಮಾಡೋನು, ಇವೆಲ್ಲ ಮತ್ತೆ ಮುಂದೆ ಹತ್ಕೋತಾವ್ರಿ ರಿಕ್ಕ. ಯಾಕಂದ್ರೆ ಇಂತಿಂಥ ವಿಷಯಗಳು ಕೇಳ್ಯಾಳ. ಇಲ್ಲಿ ಕವಿಗಳು ಏನು ಹೇಳಕತ್ತಾರ?
ಏನ್ ಹೇಳಕತ್ತರಿ?
ತುಳಜಾಪುರ ಅಂಬಾ ಭವಾನಿ ಮೊದಲು ಎಲ್ಲಿದ್ದಳು?
ಎಲ್ಲಿದ್ದೀಳ್ರಿ ಮಾಸ್ತರ್?
ಆಳಂದ ಗುಡ್ಡದಾಗಿದ್ದಳು ಈಕಿ.
ಕಾಲ ಕಾಳಲ್ಲ.
ಹಾ.